ನಮಸ್ತೆ, ನಾನು ಸವಿವಾಣಿ ಚಾನಲ್ನ ವಾಣಿ. ನಾನಿವತ್ತು ಬಿಳಿ ಹೋಳಿಗೆ ಮಾಡಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟಿಂದ ಮಾಡಿರುವಂಥ ರೊಟ್ಟಿ. ಹೋಳಿಗೆ ಅಂದ ತಕ್ಷಣ ಹೋಳಿಗೆ ಯಾರಪ್ಪ ಮಾಡ್ತಾರೆ ಅಂತ ಅನ್ಕೋಬೇಡಿ, ಇದು ಹೋಳಿಗೆ ಅಲ್ಲ, ಅಕ್ಕಿ ರೊಟ್ಟಿ. ರೋಟಿ ಅಷ್ಟು ಗಟ್ಟಿ ಇರಲ್ಲ, ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಅಕ್ಕಿ ಹಿಟ್ಟನ್ನ 2 ಲೋಟ ತೊಗೊಂಡಿದ್ದೀನಿ. ಅಂಗಡಿಯಲ್ಲಿ ಸಿಗುತ್ತಲ್ಲ ರೆಡಿ ಅಕ್ಕಿ ಹಿಟ್ಟು, ಅದನ್ನೇ ತೊಗೊಂಡಿದ್ದೀನಿ. ಒಂದು ದಪ್ಪ ತಳದ ಪಾತ್ರೆಗೆ 3 ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಿನ ನೀರಿಗೆನೆ 2 ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು 2 ಸ್ಪೂನು, ಎಣ್ಣೆ 1 ಸ್ಪೂನು ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ನ ಹಚ್ಚಿ ನೀರನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಡಿ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಅಕ್ಕಿ ಹಿಟ್ಟನ್ನ ಸೇರಿಸ್ಬೇಕು. ಸಾಮಾನ್ಯವಾಗಿ 2 ಲೋಟ ಅಕ್ಕಿ ಹಿಟ್ಟಿಗೆ 3 ಲೋಟ ನೀರು ಪರ್ಫೆಕ್ಟಾಗಿ ಆಗುತ್ತೆ. ನೀರು ಎಷ್ಟು ಬೇಕು ಅನ್ನೋದು ಅಕ್ಕಿ ಹಿಟ್ಟು ಮೇಲೆ ಡಿಪೆಂಡ್ ಆಗಿರುತ್ತೆ. ರಾಗಿ ಮುದ್ದೆ ಅಷ್ಟು ಸೆನ್ಸಿಟಿವ್ ಆಗಿರಲ್ಲ. ನೀರು ಸ್ವಲ್ಪ ಕಡಿಮೆ ಅನ್ಸಿದ್ರೆ ಬಿಸಿನೀರನ್ನ ಹಾಕ್ಕೋಬೋದು. ನೀರು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೋದು. ಹಿಟ್ಟು ಹಾಕಿದ್ಮೇಲೆ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಕೋಲನ್ನ ಈ ಥರ ಪಾತ್ರೆ ಒಳಗೆ ಇಟ್ಟರೆ ನೀರು ಪಾತ್ರೆಯಿಂದ ಹೊರಗೆ ಉಕ್ಕು ಬರಲ್ಲ. ಒಂದು ಪ್ಲೇಟ್ನ ಮುಚ್ಚಿ ಅಕ್ಕಿ ಹಿಟ್ಟನ್ನ 5 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಬೆರೆಸಿ. ಕೋಲು ಉಪಯೋಗಿಸ್ದೇ ಇರೋರು ದೊಡ್ಡದಾದ ಅನ್ನದ ಕೈಯಲ್ಲಿ ಕಲಿಸ್ಕೋಬೋದು. ಹಿಟ್ಟನ್ನು ಚೆನ್ನಾಗಿ ಬೆರೆಸಿ ಮತ್ತೆ ಪ್ಲೇಟಿಂದ ಮುಚ್ಚಿ ಸ್ಟವನ್ನು ಸಣ್ಣ ಉರಿನಲ್ಲಿ ಇಡಿ. ಹಿಟ್ಟು ಚೆನ್ನಾಗಿ ಬೇಯುತ್ತೆ. ಅಕ್ಕಿ ಹಿಟ್ಟನ್ನ ಚೆನ್ನಾಗಿ ಕೋಲಿಂದ ತಿರುವಿ ಬೆರೆಸ್ಕೋಬೇಕು. ಹಸಿ ಹಿಟ್ಟು ಇಲ್ಲದೆ ಇರೋ ಥರ ಚೆನ್ನಾಗಿ ಬೆರೆಸಿ. ಅಕ್ಕಿ ಹಿಟ್ಟು ಗಂಟು ಕಟ್ಟೋದಿಲ್ಲ. ಈಗ ರೊಟ್ಟಿ ಮಾಡೋದಕ್ಕೆ ಅಕ್ಕಿ ಹಿಟ್ಟಿನ ಮುದ್ದೆ ರೆಡಿಯಾಗಿದೆ. ನಾನು ಇದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಅದೇ ಪಾತ್ರೆನಲ್ಲೇ ಬಿಟ್ಟರೆ ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿಗಿರೋ ಅಂಥ ಅಕ್ಕಿ ಹಿಟ್ಟೆಲ್ಲ ಮುದ್ದೆಗೆ ಮೆತ್ಕೊಂಡ್ಬಿಡುತ್ತೆ. ಅಕ್ಕಿ ಹಿಟ್ಟಿನ ಮುದ್ದೆ ಸ್ವಲ್ಪ ಪಾತ್ರೆಗೆ ತಳ ಹತ್ತಿರಬೇಕು, ಆವಾಗಲೇ ಚೆನ್ನಾಗಿ ಬೆಂದಿರೋದು. ಇಲ್ಲದೇ ಇದ್ದರೆ ಹಸಿ ಹಸಿಯಾಗಿ ಇರುತ್ತೆ. ನೋಡಿ, ಹಿಟ್ಟು ಈ ಥರ ಸಾಫ್ಟಾಗಿ ರೆಡಿಯಾಗಿದೆ. ನಾನೀಗ ಕಣಕಕ್ಕೆ 1 ಲೋಟ ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. 1 ಸ್ಪೂನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಿಟ್ಟನ್ನು ಬೆರೆಸಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇರಬೇಕು. ಎಣ್ಣೆ 2 ಸ್ಪೂನ್ ಹಾಕ್ಕೊಂಡು ಕಲಿಸ್ಕೋಬೇಕು. ಒಬ್ಬಟ್ಟಿನ ಕಣಕಕ್ಕಾದರೆ ಚಿರೋಟಿ ರವೆ ಹಾಕ್ಕೊಳ್ತೀವಿ, ಆದರೆ ಇದಕ್ಕೆ ಬರೀ ಮೈದಾ ಹಿಟ್ಟು ಹಾಕ್ಕೊಂಡ್ರೆ ಸಾಕು. 1 ಲೋಟ ಮೈದಾ ಹಿಟ್ಟಿಗೆ ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಡಿಮೆ ನೀರು ಸಾಕು. ಕಣಕನೂ ಅಷ್ಟೇ ಒಬ್ಬಟ್ಟಿನ ಹಿಟ್ಟಿನಷ್ಟು ಸೂಕ್ಷ್ಮ ಅಲ್ಲ. ಸ್ವಲ್ಪ ಮೆತ್ತಗಾದರೆ ಇನ್ನೊಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಕಲಿಸ್ಕೋಬೋದು. ತುಂಬ ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು. ಈ ಹಿಟ್ಟನ್ನು ನೆನೆಸಿಡಬೇಕು ಅಂತ ಇಲ್ಲ, ತಕ್ಷಣವೇ ಉಪಯೋಗಿಸ್ಬೋದು. ಬಿಳಿ ಹೋಳಿಗೆ ಮಾಡೋಕ್ಕೆ 2 ಪ್ಲಾಸ್ಟಿಕ್ ಕವರ್ನ ತೊಗೊಂಡಿದ್ದೀನಿ. ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಪೂರ್ತಿ ಸ್ಪ್ರೆಡ್ ಮಾಡಬೇಕು. ಒಬ್ಬಟ್ಟನ್ನ ತಟ್ಕೊಳ್ತೀವಲ್ಲ ಅದೇ ಥರ ತಟ್ಕೋಬೇಕು. ಅಕ್ಕಿ ಹಿಟ್ಟು ಎಷ್ಟು ತಗೊಳ್ತೀವೋ ಅದರ ಅರ್ಧದಷ್ಟು ಕಣಕನ ತೊಗೋಬೇಕು. ಹಿಟ್ಟು ಬಿಸಿ ಇರುತ್ತೆ ಅಂತ ಒಂದು ಬಟ್ಲಲ್ಲಿ ತಣ್ಣೀರನ್ನ ಇಟ್ಕೊಂಡಿದ್ದೀನಿ.
ಕೈನ ಸ್ವಲ್ಪ ನೀರು ಮಾಡಿಕೊಂಡು ಅಕ್ಕಿ ಹಿಟ್ಟನ್ನ ಉಂಡೆ ಮಾಡ್ಕೋಬೇಕು. ಒಬ್ಬಟ್ಟು ಮಾಡೋಕ್ಕೆ ಮಾಡೋ ಥರನೇ ಕಣಕದಿಂದ ಅಕ್ಕಿ ಹಿಟ್ಟನ್ನ ಕವರ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಶೇಪ್ ಬರೋವರೆಗೂ ರೊಟ್ಟಿ ಹಿಟ್ಟನ್ನ ತಟ್ಕೊಳ್ತಾ ಇದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಇನ್ನೊಂದು ಕವರ್ನ ಇಡಬೇಕು. ನಾನು ಲಟ್ಟಣಿಗೆಯಿಂದನೇ ಲಟ್ಟಿಸ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡೋ ಥರ ಎಲ್ಲ ಕಡೆನೂ ಲಟ್ಟಿಸ್ಬಾರ್ದು, ಒಂದೇ ಡೈರೆಕ್ಷನಲ್ಲಿ ಲಟ್ಟಿಸ್ಕೋಬೇಕು. ಒಬ್ಬಟ್ಟಿನ ಥರ ಕಿತ್ತು ಬರಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೂ ನಡೆಯುತ್ತೆ. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಪೂರ್ತಿ ಸ್ಪ್ರೆಡ್ ಮಾಡಿ. ರೊಟ್ಟಿನ ಹೆಂಚ ಮೇಲೆ ಹಾಕಿ ಎರಡು ಕಡೆನೂ ಕೆಂಪಿಗೆ ಬೇಯಿಸಿ. ರೊಟ್ಟಿ ಮೇಲೆ ಪ್ಲೇಟಿಂದ ಕವರ್ ಮಾಡಬೇಕು ಅಂತ ಇಲ್ಲ. ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಎರಡು ಕಡೆನೂ ಬೇಯಿಸಿ.
ಹೋಳಿಗೆ ಥರ ರೊಟ್ಟಿ ಸ್ವಲ್ಪನೂ ಕಿತ್ತು ಬರಲ್ಲ, ಚೆನ್ನಾಗಿ ಬರುತ್ತೆ.
ಸಾಫ್ಟಾದ ಬಿಳಿ ಹೋಳಿಗೆ ರೆಡಿಯಾಗಿದೆ. ಈ ರೊಟ್ಟಿನ ಚಪಾತಿ ಪ್ರೆಸ್ಸಲ್ಲಿ ಬೇಕಾದರೂ ಮಾಡ್ಕೋಬೋದು. ಕಣಕ ಮತ್ತು ಅಕ್ಕಿ ಹಿಟ್ಟನ್ನ ಮೊದಲು ತೋರಿಸಿದ್ನಲ್ಲ, ಅದೇ ಥರ ಉಂಡೆ ಮಾಡಿಕೊಂಡು ಕಣಕದಿಂದ ಕವರ್ ಮಾಡ್ಕೊಳ್ಳಿ. ಸ್ವಲ್ಪ ಶೇಪ್ ಬರೋವರೆಗೂ ಕೈಯಿಂದ ತಟ್ಕೊಂಡು ಅದ್ರ ಮೇಲೆ ಒಂದು ಕವರ್ನ ಕ್ಲೋಸ್ ಮಾಡಿ.
ಚಪಾತಿ ಪ್ರೆಸ್ನ ಸ್ವಲ್ಪ ಪ್ರೆಸ್ ಮಾಡಿ.
ಸ್ವಲ್ಪ ಅಗಲ ಆಗುತ್ತೆ ಅಂತ ತಿರುಗಿಸ್ಕೊಂಡು ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ಆ ಥರ ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಾಡ್ಕೊಳ್ಳಿ. ಚಪಾತಿ ಪ್ರೆಸ್ ಎಷ್ಟೇ ಚಿಕ್ಕದಿದ್ರೂ ನಾವು ಅಗಲವಾದ ರೊಟ್ಟಿ ಮಾಡ್ಕೋಬೋದು. ನಾನಿವಾಗ ತೋರಿಸಿರೋ ಥರ ರೊಟ್ಟಿನ ಸ್ವಲ್ಪ ಸ್ವಲ್ಪನೇ ಆಚೆ ತಗೊಂಡು ಸುತ್ತ ಪ್ರೆಸ್ ಮಾಡಿಕೊಂಡು ದೊಡ್ಡದಾಗಿ ಮಾಡ್ಕೊಳ್ಳಿ.
ಈಗ ರೊಟ್ಟಿ ತಟ್ಕೊಂಡಿದ್ದಾಯಿತು. ಆಗಲೇ ತೋರಿಸಿದ ಥರನೇ ರೊಟ್ಟಿನ ಹೆಂಚ ಮೇಲೆ ಬೇಯಿಸ್ಕೋಬೇಕು. ಸಾಫ್ಟಾದ ಬಿಳಿ ಹೋಳಿಗೆ ರೆಡಿ ಆಯಿತು.
ರೋಟಿ ಅಷ್ಟೇ ಟೇಸ್ಟ್ ಇರುತ್ತೆ, ಆದರೆ ತುಂಬ ಸಾಫ್ಟಾಗಿರುತ್ತೆ. ಬಿಳಿ ಹೋಳಿಗೆಗೆ ನಾನಿವತ್ತು ಪನ್ನೀರ್ ಮಸಾಲ ಮಾಡಿದ್ದೆ. ಕ್ಯಾಪ್ಸಿಕಮ್ ಮಸಾಲಾನೂ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಅವರೆಕಾಳು ಉಸ್ಲಿಗೆ ಬಿಳಿ ಹೋಳಿಗೆ ಮಾಡ್ತಾರೆ. ಸಿಂಪಲ್ಲಾಗಿ ಕಡಲೆ ಬೀಜದ ಜೊತೆನೂ ಟೇಸ್ಟ್ ಮಾಡ್ಬೋದು. ತೆಂಗಿನಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ. ನಮಗೇನು ಬೇಡ ಅಂದರೆ ಉಪ್ಪಿನಕಾಯಿ ಜೊತೆನೂ ಚೆನ್ನಾಗಿರುತ್ತೆ. ಹೋಳಿಗೆ ಎಲ್ಲದ ಈ ಬಿಳಿ ಹೋಳಿಗೆನ ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೂ ತಿಳಿಸ್ತೀರಾ ಅಲ್ವಾ? ನಮಸ್ತೆ.